ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಈಗ ಓದುವ ಅಭಿಯಾನ ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ ಇದು. ಇಂದಿನ ಓದುಗರು ನಾಳೆಯ ನಾಯಕರು ಅಂತೇಳಿ ಇದು ಕಾನ್ಸೆಪ್ಟ್. ಏನಪ್ಪ ಅಂತ ಹೇಳಿದರೆ, 28 ಆಗಸ್ಟ್ 28ರಿಂದ ಸೆಪ್ಟೆಂಬರ್ 17ರವರೆಗೂ ನಡೀತಿದೆ ಈ ಪ್ರೋಗ್ರಾಮು. ಇದಕ್ಕೆ 21 ದಿನಗಳ ಓದುವ ಅಭಿಯಾನ ಕ್ರಿಯಾ ಯೋಜನೆ ಇದು ಎಲ್ಲ ಒಂದು ಸರ್ಕ್ಯುಲರ್ ಕೂಡ ಇದೆ. ಸರ್ಕ್ಯುಲರ್ನ ಆಮೇಲೆ ನೋಡೋಣ. ಬಟ್ ಇವತ್ತೇನು ಹೇಳಕ್ಕೆ ಕೊಟ್ಟಿದ್ದೀನಪ್ಪ ಅಂದರೆ, ಈ 21 ದಿನಗಳ ಓದುವ ಅಭಿಯಾನದಲ್ಲಿ ನಮ್ಮ ಜಿಲ್ಲೆನಲ್ಲಿ ತುಂಬ ಜನ ಓದುವ ಅಭಿಯಾನ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಒಂದು ಸ್ವಲ್ಪ ನೋಡ್ಕೊಂಬರೋಣ, ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದಷ್ಟೇ ನನ್ನ ಕುತೂಹಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಇಲ್ಲಿ ನಿಮಗೆ ರಿವ್ಯೂ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಜಸ್ಟ್ ಇದು ಒಂದು ರಿವ್ಯೂ ಅಷ್ಟೇ. ಸೊ ಇಲ್ಲಿ ಕೂಡ ಮಕ್ಕಳು ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ತೊಡ್ಕೊಂಡಿದ್ದಾರೆ. ಅಡ್ರೆಸ್ ಯಾವುದು ಅಂತ ಗೊತ್ತಾಗಿಲ್ಲ, ಇದು ನೋಡೋಣ. ಇದು ಓಕೆ, ಸಂತೋಷ ಕಲಿಕೆ ನಮ್ಮ ಶಾಲೆ ನೋಡಿ, ಇದು ನಲಿಕಲಿ ಚಪ್ಪರ ಓದುವ ಅಭಿಯಾನದಲ್ಲಿ ಶಿಕ್ಷಕರು ತೊಡಗಿಕೊಂಡಿದ್ದಾರೆ. ಸೊ ರೀಡಿಂಗ್ ಕಾರ್ನರ್ ನಮ್ಮ ಸ್ಪೋರ್ಟ್ಸ್ ಇದೆ, ಇದು ಕೂಡ ಇಲ್ಲಿ ಓದುವ ಅಭಿಯಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಶಾಲೆ ಯಾವುದು ಅಂತ ಗೊತ್ತಾಗಿಲ್ಲ, ನೋಡೋಣ. ಇಲ್ಲಿ ಎಲ್ಲರೂ ಇದು ಕೆಳಗೆ ಸಿಗುತ್ತೆ ಆಮೇಲೆ. ಇದು ಯಾವುದಪ್ಪ, ಹರಿಹರ ಮಹಿಳಾ ಸಮಾಜ ಹಿರಿಯ ಪ್ರಾಥಮಿಕ ಶಾಲೆ ಹರಿಹರ. ವಿದ್ಯಾರ್ಥಿಗಳು ಓದುವರಲ್ಲಿ ಭಾಗವಹಿಸ್ಕೊಂಡಿದ್ದಾರೆ. ಇಲ್ಲಿ KR market Davanagere library books learning corner, ಒಳ್ಳೆ initiation. This is nice idea, ಚೆನ್ನಾಗಿದೆ ಐಡಿಯಾ ಇದು. ಲೈಬ್ರರಿ ರೀಡಿಂಗ್ ಕಾರ್ನರ್ ಮಾಡಿರುವಂಥದ್ದು. ಓದುವ ಮೂಲೆಯನ್ನು ಸ್ಥಾಪಿಸಿರುವ ವರದಿ ಅಂತಿದೆ. ಇದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಆಮೇಲೆ ಪುಸ್ತಕಗಳನ್ನು ತೆಗಿತಾ ಇದ್ದಾರೆ ವಿದ್ಯಾರ್ಥಿಗಳಲ್ಲಿ, ಬುಕ್ಸ್ಗಳು. ಭಾಳ ದಿನ ಆದಮೇಲೆ ಇಂಥದ್ದೊಂದು ಕಾರ್ಯಕ್ರಮ ನಮ್ಮ ಶಾಲೆಗಳಲ್ಲಿ ಇರೋ ಪುಸ್ತಕಗಳನ್ನು ಧೂಳ ಕೊಡವಿ ಕೊಡವಿ ತೆಗಿತಾ ಇದ್ದಾರೆ. This is very great thing. ಈ ಮೂಲಕನಾದರೂ ವಿದ್ಯಾರ್ಥಿಗಳು ಒಂದು ಕಡೆ ಸರ್ಕಾರಿ ಶಾಲೆ ಶ್ರೀರಾಮ್ ಬಡಾವಣೆ 21 ದಿನಗಳು ಓದುವ ಅಭಿಯಾನ 28ನೇ ತಾರೀಕು ಮೇಡಮ್ ಅವರಲ್ಲಿ ಮಕ್ಕಳಿಗೆ ಅದರ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಶ್ರೀರಾಮ್ ಬಡಾವಣೆ ಲಿಟ್ರಲಿ ಎಲ್ಲ ಪ್ರೋಗ್ರಾಮ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಶಾಲೆಯವರು. ದಾವಣಗೆರೆ ದಕ್ಷಿಣ ವಲಯದಲ್ಲಿದೆ. ಇವರು ಮೇಡಮ್ ಅವರು ತುಂಬ ಇನಿಷಿಯೇಷನ್ ತೊಗೊಂಡು ಮಕ್ಕಳಿಗೆ ಭಾಳ ಪ್ರಾಮಾಣಿಕವಾಗಿ ಎಲ್ಲ ವಿಷಯಗಳನ್ನು ಕಲಿಸ್ತಕ್ಕಂಥದ್ದು. ಇದು ಒಂದು ಅಪ್ರಿಷಿಯೇಟ್ ಮಾಡಬೇಕಾದಂಥ ಒಂದು ಕೆಲಸ.
ಇಲ್ಲಿ ಕೂಡ ಮಕ್ಕಳು ಓದುವ ಅಭಿಯಾನದಲ್ಲಿ GULPS Nehru Nagar Malebennur. Malebennur ಶಾಲೆಯಲ್ಲೂ ಕೂಡ ತುಂಬ ಕ್ರಿಯೇಟಿವ್ ಆಗಿರೋ ಟೀಚರ್ಸ್ ಇದ್ದಾರೆ. ಅವ್ರ ವೀಡಿಯೋಸ್ ಎಲ್ಲ ಕಳಿಸ್ತಾ ಇರ್ತಾರೆ, ನಾನು ನೋಡಿದ್ದೀನಿ ಸುಮಾರು ಸಾರಿ. So we will see the visuals, right? And then ಕೋಟಿ ದಾಟಿದ ಶಾಲಾ ಶಿಕ್ಷಕರ ಇದೆಲ್ಲ ನೋಡೋಣ ಇಲ್ಲಿ. Then visit ಮಾಡಿರೋಂಥದ್ದು ಮಾಡ್ತಾರೆ. ಓದುವ ಅಭಿಯಾನದಷ್ಟೇ ರಿವ್ಯೂ ಮಾಡ್ತೀನಿ ಇವತ್ತು, ಉಳಿದಿದ್ದನ್ನು ಇನ್ನೊಂದು ಸರಿ ನೋಡೋಣ. ಅಲ್ಲಿ ಕೂಡ ಒಂದು ಓದುವ ಅಭಿಯಾನಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ ಶ್ರೀರಾಮನಗರ ಶಾಲೆಯವರು. ನೋಡ್ತಾ ಇರ್ಬೋದು ನೀವು, ಪುಸ್ತಕಗಳ ಪರಿಚಯವನ್ನು ಕೂಡ ಅಲ್ಲಿ ಮಾಡಿಸ್ತಾ ಇದ್ದಾರೆ. So very nice. 31/8 ಭಾನುವಾರ, ಸಂಡೇ ಮಕ್ಕಳನ್ನು ಕರ್ಕೊಂಡೋಗಿ ನೋಡಿ ಮಕ್ಕಳ ಪುಸ್ತಕಗಳನ್ನು ಇಲ್ಲಿ ಯಾವ ರೀತಿ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ರಿಯಲಿ ಹ್ಯಾಟ್ಸ್ ಆಫ್, ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಇಲಾಖೆ ಪರವಾಗಿ ನಾವು ಇವರಿಗೆ ಅಭಿನಂದಿಸೋಣ. Then reading corner KPS Santebennur ಅಂತ ಬಂತು, ಬಂದೆ. ಇದಾದ ಮೇಲೆ ಇದು ಯಾವುದಪ್ಪ, ಸರ್ಕಾರಿ ಹಿರಿಯ ದಾವಣಗೆರೆ, ಇದು KPS Santebennur. Small visuals ಇದೆ ಇದು. ಅವರು ಕೂಡ ಮಕ್ಕಳನ್ನು ಇಲ್ಲಿ ಕುಂದಿರಿಸಿ ಮೇಷ್ಟ್ರು ಕೂಡ ಓದ್ತಾ ಇದ್ದಾರೆ. ಓದುವ ಅಭಿಯಾನ ಭಾಳ ಯಶಸ್ವಿಯಾಗಿ ಇಲ್ಲಿ ನೆರವೇರ್ತಾ ಇದೆ. KR market GUHPS KR market ವಿದ್ಯಾರ್ಥಿಗಳು ಓದುವ ಅಭಿಯಾನದಲ್ಲಿ ತೊಡಕೊಂಡಿರುವಂಥ, ಇಲ್ಲಿ ಕೂಡ ಮೇಷ್ಟ್ರು ಮತ್ತು ನಮ್ಮ ವಿದ್ಯಾರ್ಥಿಗಳು ಎಲ್ಲ ಕೂತ್ಕೊಂಡು ಓದ್ತಾ ಇದ್ದಾರೆ. ಯಾವ ಶಾಲೆ ಅಂತ ನೋಡಿಲ್ಲ. ಗುಡ್ಡೇಹಳ್ಳಿ ತಾಂಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಕ್ಕಳು ಮತ್ತು ಶಿಕ್ಷಕರು ತಮ್ಮ ನೆಚ್ಚಿನ ಪುಸ್ತಕಗಳನ್ನು ಓದುವುದರಲ್ಲಿ ತಲ್ಲೀನರಾಗಿದ್ದಾರೆ. Very good. Readathon GHPS Madenahalli ಪುಸ್ತಕಗಳನ್ನು ಓದ್ತಕ್ಕಂಥದ್ದು ರೀಡಿಯಥಾನ್. ವಾಚಕದ ತಂಪು ಪಾತ್ರೆ ಜೋಕೆ ಪುಸ್ತಕದ ವಿವರಣೆ 5ನೇ ತರಗತಿ ವಿದ್ಯಾರ್ಥಿನಿಯಿಂದ. ಓಕೆ, ಅವಳು ಏನು ಹೇಳ್ತಾರೆ ನೋಡೋಣ, ನೀನು ಭಾಳ ಇದ್ದಾವೆ. GLPS ಹಳೇ ಮಳಲಿ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. 20 ನನ್ನ ನೆಚ್ಚಿನ ಪುಸ್ತಕ, ದಿನಾಂಕ 1/9, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟೆಹಾಳ್. ನೈಸ್. ಓಕೆ, ಇದು ಯಾವ ಶಾಲೆ?
ಚಟುವಟಿಕೆ ರೀಡಿಯಥಾನ್. 10 GHPS Hattur. Okay, Hosakoppa GLPS Hosakoppa ಶಾಲೆ. And then Medikeri GHPS Medikere ಶಾಲೆ ಮಕ್ಕಳು. ಶಿಕ್ಷಕರು ಅವ್ರ ಜೊತೆ ಕೂತು ಓದ್ತಾ ಇದ್ದಾರೆ. ಭಾಳ ಒಂದು ಅಪರೂಪದ ಟೀಚರ್ಸು ಕೂಡ ಅವ್ರ ಜೊತೆ ಕೂತು ಓದುವಂಥದ್ದು ಇದೆಯಲ್ಲ, it inspires lot. Avaragere ಶಾಲೆ ಓದುವ ಅಭಿಯಾನ ಮಕ್ಕಳಿಗೆ ಓದಕ್ಕೆ ಭಾಳ ಇನ್ಸ್ಪೈರ್ ಮಾಡುತ್ತೆ ಇದು ಕೆಲಸ. This is the Lenin Nagar, Srinivasa Nagar, Lenin ನಗರದಲ್ಲಿ ಮಕ್ಕಳು ಓದ್ತಾ ಇರುವಂಥದ್ದು ವಿಜುವಲ್ಸು. ಇದು ಯಾವ ಶಾಲೆ? ದಾವಣಗೆರೆ ಉತ್ತರ. ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಯಾವ ಶಾಲೆ ಆಗ್ತಾ ಇಲ್ಲ, ಇದು ಅಡ್ರೆಸ್ಸು ಸಿಕ್ಕಿಲ್ಲ, ನೋಡೋಣ. ಇದು ಯಾವುದು? ಜಾಲಿನಗರ ರೀಡಿಯಥಾನ್, ಜಾಲಿನಗರ. ಇದು GULPS Berlin Road, Berlin Road ಶಾಲೆ, ದೊಡ್ಡೇರಹಳ್ಳಿ. ಶಾಲೆ ಭಾಳ ಚೆನ್ನಾಗಿದೆ ಇದು. ಅಟ್ಮಾಸ್ಫಿಯರ್, ರೀಡಿಂಗ್ ಅಟ್ಮಾಸ್ಫಿಯರ್ ನೋಡಿ, ಶಾಲೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅಡಿಕೆ ಗಿಡಕ್ಕೆ ಗಿಡ ಎಲ್ಲ ಬೆಳೆಸಿ ಮಕ್ಕಳು ಚೆನ್ನಾಗೆಲ್ಲ ಓದ್ತಾ ಇದ್ದಾರೆ. ದೊಡ್ಡೇರಹಳ್ಳಿ GLP LPS ಓದುವ ಅಭಿಯಾನ, ನೈಸ್. ಮೆದಿಕೆರೆ AK colony ಶಾಲೆ. ಇದು ಯಾವ ಶಾಲೆ? ಮಕ್ಕಳಿಂದ ಓದುವ ಆಂದೋಲನ ವಾರದ ಚಟುವಟಿಕೆ, ಗ್ರಂಥಾಲಯ ಭೇಟಿ, ಗಟ್ಟಿಯಾಗಿ ಕಥೆ ಓದುವುದು, ಕತೆ ಕಟ್ಟುವುದು, ಈ ಚಟುವಟಿಕೆ ಮಕ್ಕಳಿಂದ ಮಾಡಿಸಲಾಯಿತು. KPS Santebennur. Very good. ಇದು ದಾವಣಗೆರೆ ದಕ್ಷಿಣ. ಓ, ಟೀಚರ್ಸು ಓದ್ತಾ ಇದ್ದಾರೆ ಇಲ್ಲಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕತ್ತಿಗೆ ರೀಡಿಯಥಾನ್. ಯಾವ ಶಾಲೆ ಇದು? ಸ್ಕೂಲ್ ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಒಳಗಡೆ ಎಲ್ಲ ಒಂದು ಓದುವ ಪುಸ್ತಕಗಳನ್ನು ಅಳ್ಕೊಂಡು ರೀಡಿಂಗ್ ಅಟ್ಮಾಸ್ಫಿಯರನ್ನು ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಲ್ಲಿ. This is very nice. AK colony.
ಇದು ಯಾವುದಪ್ಪ ಶಾಲೆ? 21 ದಿನಗಳ ಓದುವ ಅಭಿಯಾನ ಹಾಕ್ಕೊಂಡಿದ್ದಾರೆ. Then activity Siddana Math, Siddana Math ಶಾಲೆ ಓದ್ತಾ ಇದ್ದಾರೆಲ್ಲ ಮೇಷ್ಟ್ರು, ಹುಡುಗರು. ಯಾವುದು ಟೀಚರ್ಸು, ಇಬ್ಬರು ಸ್ಟೂಡೆಂಟ್ಸ್ ಇದ್ದಾರೆ. ಆ ಶಾಲೆ ನೈಸ್. ಸಚೇತನ ಕಾರ್ಯಕ್ರಮದಲ್ಲಿ ಸಾರಥಿ GHPS Jeenahalli. ಯಾಕಂದ್ರೆ ನಿಲ್ಲಿಸ್ಬಿಟ್ಟಿದ್ದಾರೆ ಇಲ್ಲಿ ಹುಡುಗರನ್ನ ಓದ್ತಾ ಇದ್ದಾರೆ. ಇದು ಯಾವುದೋ ಶಾಲೆ. ಇಲ್ಲೆಲ್ಲ ರೌಂಡಾಗಿ ಕುಂದಿರಿಸಿ ಓದಿಸ್ತಾ ಇದ್ದಾರೆ. ಚಿಹ್ನೆಗಳ ಗುಣಾಕಾರ, ತಮ್ಮ ಇಷ್ಟದ ಪುಸ್ತಕ ಓದುವುದು. DK ತಾಂಡ 5ನೇ ದಿನ ಓದುವ ಅಭಿಯಾನ. ಕುಂದಿರ್ಸ್ಬೇಕಾಯ್ತು, ಮಕ್ಕಳನ್ನು ಕುಂದಿರಿಸಿ ಓದಿಸ್ಬೇಕಾಯ್ತು. ನಿಲ್ಲಿಸಿದ್ದಾರೆ ಅಲ್ಲಿ. ನೋಡೋಣ, this is ಚೆನ್ನಾಗಿದೆ ಅದು. ನೈಸ್. ಓ, ಇವರು ಸಾಹೇಬರು ಎಲ್ಲಿಂದ ಎಲ್ಲಿಗೆ ಇಟ್ಬಿಟ್ಟಾರೆ ಪೆನ್ಸಿಲ್ ಅಲ್ಲಿವರೆಗೂ. ಓಹೋ, ಯಾವ ಶಾಲೆ? ಎಲ್ಲಿಂದ ಅವನು ಕಾಣೋದಂಗೆ ನೋಡೋದಂಗೆ. ಇರಲಿ ಇರಲಿ, ಏನೋ ಮಾಡ್ತಾನೆ. ಚಿಕ್ಕೇರಹಳ್ಳಿ ಓದುವ ಅಭಿಯಾನ. ನೈಸ್. ಇದು ಗಾಂಧಿ ಮೈದಾನ ಹರಿಹರ. ರೀಡಿಯಥಾನ್. ಇದು ಗೆದ್ಲಹಟ್ಟಿ GHPS Gedlahatti. ಕುಂದಿರ್ಸ್ಬೇಕಾಗಿತ್ತು ಇಲ್ಲಿ, ಯಾಕೋ ನಿಲ್ಸಿದ್ದಾರೆ ಹುಡುಗರನ್ನ. ಓದ್ತಾ ಇದ್ದಾರೆ, ಓದಿಸ್ಲಿ ಓದಿಸ್ಲಿ. ರೀಡಿಂಗ್ ಕ್ಯಾಂಪೇನ್ ಶಾಲೆ. ಅಗೇನ್ ಶ್ರೀರಾಮ್ ಬಡಾವಣೆ ಶಾಲೆ ಅವರು ಫೋಟೋ ಹಾಕಿದ್ದಾರೆ. ರೀಡಿಯಥಾನ್ ಅವರು ಓದ್ತಾ ಇದ್ದಾರೆ. ಏನೋ ಮಾಡ್ತಾರೆ. ಓಕೆ, ಸೊ ಇಷ್ಟು ರೀಡಿಯಥಾನ್ ಕಾರ್ಯಕ್ರಮ. ಮಕ್ಕಳು ಓದ್ಬಿಟ್ಟು ಚಟುವಟಿಕೆ ಮಾಡ್ತಾ ಇರೋದು. ರಂಗಮಂದಿರ ಹರಗನಹಳ್ಳಿ ಶಾಲೆ ಮಕ್ಕಳು. ಇಲ್ಲೆಲ್ಲ ತುಂಬ ಚೆನ್ನಾಗಿ ಪಾತ್ರಾಭಿನಯ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಓದ್ಬಿಟ್ಟು ಪಾತ್ರಾಭಿನಯ ಮಾಡ್ತಾ ಇದ್ದಾರೆ. ಇದು ಒಂದು ಇನ್ಸ್ಪಿರೇಷನ್ ನೋಡಿ. ಇಲ್ಲಿ ಕೂಡ ಓದುವುದು ಮತ್ತು ಅಭಿವ್ಯಕ್ತಿಗೊಳಿಸುವುದು, ಓದಿ ಅಭಿವ್ಯಕ್ತಿಗೊಳಿಸ್ತಕ್ಕಂಥದ್ದು. This is very nice photography ಮಾಡ್ತಾ ಇದ್ದಾರೆ. ಓದುವ ಅಭಿಯಾನ, ಅಭಿವ್ಯಕ್ತಿಗೊಳಿಸುವುದು, ಆ್ಯಕ್ಟಿಂಗ್. ಯಾವ ಶಾಲೆ ಇದು?
ಸೊ ಇಷ್ಟು ಸ್ನೇಹಿತರೆ ಇವತ್ತಿನ ವಿಜುವಲ್ಸ್ ಓದುವ ಅಭಿಯಾನಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಹಂಗೆ ಸುಮ್ಮನೆ ಒಂದು ರಿವ್ಯೂ ಅಷ್ಟೇ, ಯಾರು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಏನು ತುಂಬ ಈ ವಿಡಿಯೋದಲ್ಲಿ ಏನು ಉದ್ದೇಶ ಅಂದರೆ, ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಒಂದು ಪ್ರೋತ್ಸಾಹ ಕೊಡುವಂಥದ್ದು, ಅವ್ರಿಗೆ ಪ್ರೇರೇಪಣೆ ಕೊಡುವಂಥದ್ದು, ಅವ್ರಿಗೆ ಗುರುತಿಸುವಂಥದ್ದು, ಇಲಾಖೆಯಿಂದ ಅವ್ರನ್ನ ಅಭಿನಂದಿಸೋದು ಅಂತ ಒಂದು ಕೆಲಸ. ಅವ್ರನ್ನ ಹೃತ್ಪೂರ್ವಕವಾಗಿ ನಾನು ಇಲಾಖೆ ಪರವಾಗಿ ತುಂಬ ಹೃದಯದಿಂದ ನಾನು ಈ ಎಲ್ಲ ಶಿಕ್ಷಕರಿಗೆ, ಮಕ್ಕಳಿಗೆ, ಇನ್ನೂ ಭಾಳಷ್ಟು ಜನ ಓದಿ ಎಲ್ಲ ಕೆಲಸ ಮಾಡಿದ್ದಾರೆ, ಅವ್ರ ಫೋಟೋಗಳು ಹಾಕಿರ್ಲಿಕ್ಕಿಲ್ಲ ಅಥವಾ ಶೇರ್ ಮಾಡಿರ್ಲಿಕ್ಕಿಲ್ಲ, ಬಂದಿರಲಿಕ್ಕಿಲ್ಲ. ಬಂದಿರೋದನ್ನು ಮಾತ್ರ ನಾನು ತೊಗೊಂಡು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೋಡೋಣ, ಹೀಗೆ ಅದನ್ನು ರಿವ್ಯೂ ಮಾಡ್ತಾ ಇರ್ತೀನಿ 2 ದಿವಸಕ್ಕೊಂದ್ಸರಿ, 3 ದಿವಸಕ್ಕೊಂದ್ಸರಿ. ನಮ್ಮಲ್ಲಿ ಡಿಸ್ಟಿಕಲ್ಲಿ ಏನು ಕೆಲಸಗಳಾಗ್ತಾ ಇದೆ, ಯಾವ ಆ್ಯಕ್ಟಿವಿಟಿ ಸಂಬಂಧಪಟ್ಟ ಹಾಗೆ ಅನ್ನೋದನ್ನು ನಾನು ರೆಗ್ಯುಲರ್ ಇನ್ಮೇಲೆ ನಾನು ರಿವ್ಯೂ ಮಾಡ್ತಾ ಇರ್ತೀನಿ. ದಯವಿಟ್ಟು ಮೇಲುಸ್ತುವಾರಿ ಗ್ರೂಪಲ್ಲಿ ಆಯಾ CRP ರವರು ಈ ಒಂದು ಫೋಟೋ ಕಳಿಸಿ, ಫೋಟೋ ಕೆಳಗಡೆ ಅದೇನು ಪ್ರೋಗ್ರಾಮು ಎಲ್ಲೆದು ಅಂತ ಒಂದು ನೀವು ಒಂದು ಕ್ಯಾಪ್ಷನ್ ಹಾಕಿದರೆ ನನ್ನ ರಿವ್ಯೂವಲ್ಲಿ, ಎಜುಕೇಷನ್ ರಿವ್ಯೂವಲ್ಲಿ ಅದನ್ನು ನಾನು ಕವರ್ ಮಾಡ್ತೀನಿ. ಪ್ಲಸ್ ಮೈನಸ್ ಏನಿದ್ರೆ ಅದರಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, so all the best, thank you.